ಈಗ ಈ ಜ ಜನವಾರದ ವಿಚಾರದಲ್ಲಿ ಇಲ್ಲಿ ಎಲ್ಲೂ ಕಾನೂನಿಲ್ಲ, ಎಲ್ಲೂ ನಿಯಮಗಳಿಲ್ಲ, ಜನವಾರ ಹಾಕಬಾರ್ದು ಅನ್ನುವಂಥದ್ದನ್ನು ಎಲ್ಲೂ ಇಲ್ಲ. ಇಂಥವ್ರಿಗೆ ಹೇಳೋದು ನಾವು, ಇಂಥ ಅಧಿಕಾರಿಗಳಿಗೇನೆ ಅಯೋಗ್ಯರು ಅಂತ ಹೇಳೋದು. ಬಹುಶಃ ಆ ಅಧಿಕಾರಿ ಯಾರು ಆ ಮಗು ಜನವಾರ ಕಟ್ ಮಾಡಿ ಏನು ಕೆಲಸ ಕೊಟ್ಟಿದ್ದಾನೆ, ಇವನು ಎಲ್ಲೋ ದುಡ್ಡು ಕೊಟ್ಟು ಇನ್ನು ಸರ್ಟಿಫಿಕೇಟ್ಗಳು ತಗೊಂಡು ಬಂದಿರತಕ್ಕಂಥವನು ಅಂತ ಹೇಳ್ಬೇಕಾಗ್ತದೆ. ಇವನು ಕರೆಕ್ಟಾಗಿ ಶಾಲಾ ಕಾಲೇಜಿನಲ್ಲಿ ವಿದ್ಯೆಯನ್ನು ಕಲಿತು ಇವನು ಸರ್ಟಿಫಿಕೇಟ್ ತಗೊಂಡಿರೋನಲ್ಲ ಇವನು. ಇವನು ಹಾಗೆ ಸರ್ಟಿಫಿಕೇಟ್ ದುಡ್ಡು ಕೊಟ್ಟರೆ ಸರ್ಟಿಫಿಕೇಟ್ ಬರ್ತದಲ್ಲ, ಅಂಥ ಸರ್ಟಿಫಿಕೇಟ್ಗಳು ತಗೊ ತಗೊಂಬಂದು ಇವತ್ತು ಇಂಥ ಕೆಲಸ ಮಾಡುವಂಥ ಅಯೋಗ್ಯ ಅಂತ ಹೇಳೋದು. ಇಂಥ ಅಯೋಗ್ಯರು ಇವರೊಬ್ಬರೇ ಅಲ್ಲ, ಇಂಥ ಅಯೋಗ್ಯರು ಭಾಳಷ್ಟು ಜನ ಇದ್ದಾರೆ, ಇಂಥ ಅಯೋಗ್ಯರು ಭಾಳಷ್ಟು ಜನ ಇದ್ದಾರೆ. ಇವತ್ತು ಮಗು, ಮೊನ್ನೆ ಮಂತ್ರಿಗಳೆಲ್ಲೋ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಮಗುವಿನ ಮಗುವನ್ನು ಅಡ್ಡ ಇಟ್ಕೊಂಡು ರಾಜಕಾರಣ ಮಾಡ್ತಾರೆ ಅಂತ. ನನಗೇನು ಅಂಥ ಪರಿಸ್ಥಿತಿ ಇಲ್ಲ. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ನನಗೆ ಎರಡು ಬಾರಿ ಅವಕಾಶ ಕೊಟ್ಟಿದ್ದಾರೆ. ಹತ್ತು ವರ್ಷಗಳು ಬಹಳ ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ, ಪರಿಣಾಮಕಾರಿಯಾಗಿ ನಾನು ಕೆಲಸ ಮಾಡಿದ್ದೇನೆ. ನಾನು ನನ್ನ ಒಂದು ಪಕ್ಷ ಇದೆ, ನನಗೆ ಒಂದು ಚಿಹ್ನೆ ಇದೆ, ನಮ್ಮದೇ ಆದಂಥ ನಮ್ಮ ಪಕ್ಷದ ಮುಖಂಡರಿದ್ದಾರೆ, ನಮಗೆ ನಮ್ಮ ಕಾರ್ಯಕರ್ತರ ದಂಡಿದೆ. ಮಗುವನ್ನು ಅಡ್ಡ ಇಟ್ಕೊಂಡು ರಾಜಕಾರಣ ಮಾಡುವಂಥ ಪರಿಸ್ಥಿತಿ ನನಗಿಲ್ಲ. ಮಗುವನ್ನು ಅಡ್ಡ ಇಟ್ಕೊಂಡು ರಾಜಕಾರಣ ಮಾಡುವಂಥ ಪರಿಸ್ಥಿತಿ ಇಲ್ಲ. ನಮ್ಮದೇ ಆದಂಥ ಒಂದು ಪಕ್ಷ, ಚಿಹ್ನೆ, ನಮ್ಮ ನಾಯಕರು, ನಮ್ಮ ಕಾರ್ಯಕರ್ತರ ದಂಡು ದೊಡ್ಡ ದಂಡಿದೆ. ಸೋತಿರ್ಬೋದು ಸೋತಿರ್ಬೋದು ನಾನೇನು ಈ ಪ್ರಪಂಚದಲ್ಲಿ ನಾನು ಒಬ್ಬನೇ ಸೋತಿಲ್ಲ, ಇವ್ರು ಸೋಲಿಲ್ವೇ? ಎಲ್ಲರೂ ಸೋಲ್ತಾರೆ. ಎಲ್ಲರೂ ಇಂದಿರಾ ಗಾಂಧಿನೂ ಸೋತಿದ್ದಾರೆ, ಸೋನಿಯಾ ಗಾಂಧಿನೂ ಸೋತಿದ್ದಾರೆ, ದೇವೇಗೌಡರು ಸೋತಿದ್ದಾರೆ, ಎಲ್ಲರೂ ಸೋತಿದ್ದಾರೆ. ಸಿದ್ದರಾಮಯ್ಯ ಸೋತಿಲ್ವೇ? ಎಲ್ಲರೂ ಸೋತಿದ್ದಾರೆ. ನಾವು ಸೋತಿದ್ದೀವಿ ಅಷ್ಟೇ, ಸತ್ತಿಲ್ಲ. ಆದರೆ ಮಗುನ ಅಡ್ಡ ಇಟ್ಕೊಂಡು ರಾಜಕಾರಣ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಅದು ಸರಿ ಇಲ್ಲ, ಸರಿ ಇಲ್ಲ. ನಾವು ನಮ್ಮದೇ ಆದಂಥ ಒಂದು ಪಕ್ಷ, ಚಿಹ್ನೆ, ನಮ್ಮ ದಂಡಿದೆ, ದೊಡ್ಡ ದಂಡಿದೆ, ತೊಂದರೆ ಇಲ್ಲ. ಮಗುನ ಅಡ್ಡ ಇಟ್ಕೊಂಡು ರಾಜಕಾರಣ ಮಾಡುವಂಥದ್ದೇನಿಲ್ಲ. ಆ ಮಗುಗೆ ಏನಾಗಿತ್ತು ಇವತ್ತು ಒಂದು ವರ್ಷ, ಒಂದು ವರ್ಷದಿಂದ ನಾನು ಹೇಳಿದ್ದೀನಿ, ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದೀನಿ, ಒಂದು ವರ್ಷದಿಂದ ಮೂರು ಬಾರಿ ಹೊಡೆದಿದ್ದಾರೆ ಮಗುಗೆ. ಎಲ್ಲಿ ಮೂರು ಬಾರಿ? ಈಗ ಆಮೇಲೆ ಮಂತ್ರಿಗಳು ಹೇಳ್ತಾರೆ, ಬಿ ಒಗೆ ಯಾಕೆ ತಗೊಂಡ್ಬರ್ಬೇಕಾಗಿತ್ತು ಇದಕ್ಕೆ, ಆ ಇನ್ನೂ ನಾಲ್ಕು ಜನನ ಯಾಕೆ ತಗೊಂಡ್ಬರ್ಬೇಕಾಗಿತ್ತು, ಬಿ ಒಗೆ ಯಾಕೆ ತಗೊಂಬಂದ್ರು? ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಮಗುವಿನ ಪೋಷಕರು ದೂರನ್ನು ಕೊಡ್ತಾರೆ ಬಿ ಒಗೆ. ಯಾರಿಗೆ? ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಪತ್ರವನ್ನು ಕೊಡ್ತಾರೆ ಬಿ ಒಗೆ. ನಾನು ಬಟ್ಲಳ್ಳಿ ಪೊಲೀಸ್ ಠಾಣೆಗೆ ಅಹೋರಾತ್ರಿ ಧರಣಿ ಅಂತ ಇವೆಲ್ಲ ಮಾಡಿದ್ರಿ, ಸುದ್ದಿ ಮಾಡಿದ್ರಿ. ನಾನು ಹೋಗಿದ್ದೆ ಅವಾಗ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಮೂವತ್ತು ಮೂರು ದಿವಸ ಗ್ಯಾಪ್ ಇದೆ. ಆ ಮೂವತ್ತು ಮೂರು ದಿವಸ ಬಿ ಒ ಏನು ಕತೆ ಕಾಯ್ತಾ ಇದ್ರಾ?
ಅವ್ರಿಗೊಂದು ನೋಟಿಸ್ ಕೊಟ್ಟು ಅವ್ರನ್ನ ಕರೆದು ವಿಚಾರ ಮಾಡಿ ವರದಿ ಕೊಡಬೇಕಾಗಿತ್ತು, ಯಾಕೆ ಕೊಟ್ಟಿಲ್ಲ? ಮೂವತ್ತು ಅಂದ್ರೆ ಉದ್ದೇಶಪೂರ್ವಕವಾಗಿ ಇವರೆಲ್ಲ ಸೇರ್ಕೊಂಡು ವಿಳಂಬ ಮಾಡಿರ್ತಕ್ಕಂಥದ್ದು. ವಿಳಂಬ ಮಾಡಿರ್ತಕ್ಕಂಥದ್ದಕ್ಕೆ ಬೇಜವಾಬ್ದಾರಿ, ನಿರ್ಲಕ್ಷ್ಯತೆ, ಹಾಗಾಗಿ ಬಿ ಇ ಮೇಲೆ ಎಫ್ I R ಆಗಿರ್ತಕ್ಕಂಥದ್ದು. ಸುಮ್ ಸುಮ್ಮನೆ ಕೊಟ್ಟಿಲ್ಲ ಬಿ ಇ ಮೇಲೆ. ಮೂವತ್ತು ಮೂರು ದಿವಸ ಗ್ಯಾಪ್ ಇದೆ. ಮಗುವಿನ ಪೋಷಕರು ಕೊಟ್ಟಿರ್ತಕ್ಕಂಥ ಪತ್ರದಿಂದ ನಾನು ಬಟ್ಲಳ್ಳಿ ಪೊಲೀಸ್ ಠಾಣೆಗೆ ಹೋಗಿರ್ತಕ್ಕಂಥ ದಿನ ಆರನೇ ತಾರೀಕು ಏನು ಹೋಗಿದ್ದೀನಿ ಏಪ್ರಿಲ್ ಅಲ್ಲಿ, ಮೂವತ್ತ್ ಮೂರು ದಿನ ಗ್ಯಾಪು, ಮೂವತ್ತ್ ಮೂರು ದಿನ ಸುಮ್ಮನೆ ಕುಂತಿದ್ರು, ಅದಕ್ಕೆ ಎಫ್ I R ಆಗಿರ್ತಕ್ಕಂಥದ್ದು. ಉಳಿದಂಥ ನಾಲ್ಕು ಜನ ಇವ್ರೇನು ಮಾಡಿದ್ರು ಅಂತ ಕೇಳಿದ್ರು. ಇವರು ಐವತ್ತು ಸಾವಿರ ರೂಪಾಯಿ ವಸೂಲಿ ಮಾಡ್ತಾರೆ, ಎಲ್ಲಿಂದ ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ. ಐವತ್ತು ಸಾವಿರ ರೂಪಾಯಿ ವಸೂಲಿ ಮಾಡಿ ಇವರ ಫೋನ್ ಪೇ ಮಾಡ್ತಾರೆ ಇವ್ರಿಗೆ ಮೂವತ್ತು ಸಾವಿರ. ಪಾಪ ಯಾರಿಗ ಹಸಿವಿತ್ತೋ ಗೊತ್ತಿಲ್ಲ, ಯಾರಿಗ ಹಸಿವಿತ್ತೋ ಗೊತ್ತಿಲ್ಲ. ಆ ಇಪ್ಪತ್ತು ಸಾವಿರ ಯಾರೋ ಹಸಿವಾಗಿರ್ತಕ್ಕಂಥವ್ರು ತಿಂದಿರ್ತಾರೆ. ಮೂವತ್ತು ಸಾವಿರ ಇವ್ರಿಗೆ ಫೋನ್ ಪೇ ಮಾಡ್ತಾರೆ. ಮೂವತ್ತು ಸಾವಿರ ಮೂವತ್ತು ಸಾವಿರ ನಾವು ಕೊಟ್ಟಿದ್ದೀವಲ್ಲ, ನೀವು ಹೆಂಗ್ ಹೋಗ್ತೀರಾ ಪೊಲೀಸ್ ಸ್ಟೇಷನ್ಗೆ ಅಂದ್ರೆ ಇವ್ರನ್ನ ಧಮಕಿ ಹಾಕ್ತಾರೆ, ಬೆದರಿಕೆ ಹಾಕ್ತಾರೆ. ಇವ್ರಿಗೆ ಬೆದರಿಕೆ ಹಾಕಿ ಹಾಕಿ ಹಾಕೊಂಡು ಹಾಕೊಂಡು ಇವರು ಡಾಕ್ಟರ್ ಹತ್ರ ಹೋಗಿ ಈ ದೃಷ್ಟಿ ಕಳ್ಕೊಂಡಿದೆ, ಇನ್ನು ಕಣ್ಣು ಬರೋದಿಲ್ಲ ನಿಮಗೆ ಅಂತ ಹೇಳಿದಾಗ ಇವರಿಗೆ ಆತಂಕ ಹೆಚ್ಚಾಗುತ್ತೆ. ವಿಳಂಬ ಮಾಡ್ಕೊಂಡು ಬರ್ತಾರಲ್ಲ, ಧಮಕಿ ಹಾಕ್ತಾರಲ್ಲ, ನೀವೇನಾದ್ರೂ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ, ಆಗ ಆತಂಕ ಹೆಚ್ಚಾಗಿದಾಗ ಇವರು ಪೊಲೀಸ್ ಠಾಣೆಗೆ ಹೋಗ್ತಾರೆ. ಈ ಎಫ್ ಐ ಆರ್ ಆಗೋದಕ್ಕೆ ವಿಳಂಬ ಮಾಡುವಂಥದ್ದಕ್ಕೆ ಕೂಡ ಇವ್ರು ನಾಲ್ಕು ಜನ ಕಾರಣ. ಅದಕ್ಕೆ ಈ ನಾಲ್ಕು ಜನ ಮೇಲೆ ಎಫ್ ಐ ಆರ್ ಆಗಿರ್ತಕ್ಕಂಥದ್ದು. ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ, ಅವ್ರಿಗೆ ಮಾಹಿತಿ ಕೊರತೆ ಇದೆ. ಮಾಹಿತಿ ಕೊರತೆಯಿಂದ ಅವ್ರು ಈ ರೀತಿ ಹೇಳಿಕೆಗಳನ್ನು ಕೊಡ್ತಾರೆ. ಹಾಗಾಗಿ ಇವತ್ತು ಆ ಆರು ಜನರ ಮೇಲೆ, ಒಂದು ಟೀಚರ್ ಮೇಲೆ ಎಫ್ ಐ ಆರ್ ಆಯಿತು, ಬಿ ಯು ಮೇಲೆ ಮೂವತ್ತ್ಮೂರು ದಿನ ಇಟ್ಕೊಂಡು ಏನೂ ವರದಿ ಕೊಟ್ಟಿಲ್ಲ, ಅದಕ್ಕೆ ಅವ್ರ ಮೇಲೆ ಎಫ್ ಐ ಆರ್ ಆಯಿತು. ಈ ಎಫ್ ಐ ಆರ್ ನೀವು ಪೊಲೀಸ್ ಠಾಣೆಗೆ ಹೋಗ್ಬಾರ್ದು ಅಂತ ಇವ್ರಿಗೆ ಧಮಕಿ ಹಾಕಿ ಆ ನಾಲ್ಕು ಜನ ಇದ್ರಲ್ಲ, ಅದಕ್ಕಾಗಿ ಅವ್ರ ಮೇಲೆ ಕೂಡ ಎಫ್ ಐ ಆರ್ ಆಗಿರ್ತಕ್ಕಂಥದ್ದು.
ಎಫ್ I R ಮಾಡಿದ್ರು ಹೇಳ್ತಾ ಇದ್ದಾರೆ.
ಸಚಿವರು ನೀವು ಈಗ ಕ್ರಮ ಕೈಗೊಳ್ಳೋ ಬದಲು ಸಚಿವರು, ನಾನು ಮೊನ್ನೆನೂ ಹೇಳಿದ್ದೀನಿ, ಸಚಿವರು ಕೂಡ ಕೆಲವು ಸೆನ್ಸಿಟಿವ್ ಮ್ಯಾಟರ್ಗಳಲ್ಲಿ ಸೂಚನೆ ಕೊಡಬೇಕು. ಯಾವಾಗಲೂ ಕೂಡ ರಾಜಕಾರಣ ಮಾಡೋದಲ್ಲ. ಕಣ್ಣು ಕಳ್ಕೊಂಡಿದೆ ಅಂದಾಗ ತಕ್ಷಣ ಅಧಿಕಾರಿಗಳಿಗೆ ಹೇಳ್ಬೇಕಾಗಿತ್ತು. ನಾನು ಹೇಳಿದ್ದೆ ಯಾವ
ಆ ಪೊಲೀಸ್ ಪೊಲೀಸವ್ರ ಮೇಲೆ.
ಅಲ್ಲಲ್ಲ, ಎಫ್ ಎಫ್ I R ದಾಖ
ಅದನ್ನೇ ಹೇಳ್ತಾ ಇರೋದು. ನೀವು ಪೊಲೀಸ್ನವ್ರಿಗೆ ಸೆನ್ಸಿಟಿವ್ ಮ್ಯಾಟರ್ ಇಮಿಡಿಯೇಟ್ ಆಗಿ ನೀವು ಎಫ್ ಐ ಆರ್ ಮಾಡಿ ಅಂತ ಹೇಳಿದ್ರೆ ಕ್ರಮ ಕೈಗೊಳ್ಳುವಂಥದ್ದು ಬರ್ತಾ ಇರ್ಲಿಲ್ಲ. ನಾನು ಅದನ್ನೇ ಹೇಳ್ತಾ ಇರೋದು. ನೀವು ಈಗ ಕ್ರಮ ತಗೊಳ್ಳಿ ಅಂತ ನೀವು ಹೇಳ್ ಹೇಳೋ ಬದಲು ನೀವು ಈ ಎಫ್ I ಆರ್ನ ಇಮಿಡಿಯೇಟ್ ಮಾಡ್ರಿ ಅಂತ ನೀವು ಹೇಳಿದ್ರೆ, ಒಂದ್ ತಿಂಗಳಿಂದನೇ ಹೇಳಿದ್ರೆ ಆಗ್ತಾ ಇತ್ತು. ಅವ್ರ ಮೇಲೆ ಕ್ರಮ ತಗೊಳ್ಳುವಂಥದ್ದು ಬರ್ತಾ ಇರ್ಲಿಲ್ಲ. ನಿಮ್ಮ ಒತ್ತಡಕ್ಕೆ ಅವ್ರು ಹಾಕಿರ್ಲಿಲ್ಲ.
ಇವ್ರ ಒತ್ತಡಕ್ಕೆ ಅವ್ರು ಯಾರು ಅಶೋಕ್ ರೆಡ್ಡಿ ಹೇಳ್ತಾನಲ್ಲ, ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಹೇಳ್ತಾನಂತೆ, ಮನೆ ಮಿನಿಸ್ಟರ್ ಮಾಡಿಲ್ವೇನ್ರಿ ನಿಮಗೆ, ಬಾಲಾಜಿ ರೆಡ್ಡಿ ಮಾಡಿಲ್ವೇನ್ರಿ ನಿಮಗೆ, ಇನ್ಯಾರು ಹೇಳ್ಬೇಕು ನಿಮಗೆ, ನಾನು ನೋಡ್ಕೊಂತೀನಿ ಮಿಕ್ಕಿದ್ದು, ನೀವು ಹಾಕ್ಬೇಡ್ರಿ. ಅವ್ರು ಹೇಳ್ತಾನಲ್ಲ, ಅವ್ನು ಸಬ್ ಇನ್ಸ್ಪೆಕ್ಟರ್ ಹೇಳ್ತಾನಲ್ಲ. ನಾನು ಆ ಇನ್ಸ್ಪೆಕ್ಟರ್ ಮುಂದೆನೇ ಹೇಳಿದ್ನಲ್ಲ, ಡಿ ವೈ ಎಸ್ ಪಿ ಅವ್ರು ಕೂಡ ನೀವು ಇವ್ರ ಇನ್ಸ್ಪೆಕ್ಟರ್ಗೆ ಸಬ್ ಇನ್ಸ್ಪೆಕ್ಟರ್ಗೆ ನೀವು ಹಾಕ್ಬೇಡ್ರಿ, ಏನಾದ್ರೂ ಆಗ್ತಾ ಏನಾಗ್ತದೆ ನೋಡೋಣ ಅಂತ ಅವ್ನು ಮುಂದೆನೇ ಹೇಳಿದ್ನಲ್ಲ, ಸಬ್ ಇನ್ಸ್ಪೆಕ್ಟರ್ ಮುಂದೆನೇ ಹೇಳಿದೆ, ಇನ್ಸ್ಪೆಕ್ಟರ್ ಮುಂದೆನೇ ಹೇಳಿದೆ, ಡಿ ವೈ ಎಸ್ ಪಿ ಕೂಡ ಇದಕ್ಕೆ ವಿಳಂಬ ಮಾಡುವಂಥದ್ದಕ್ಕೆ ಅವ್ರದ್ದು ಪಾತ್ರ ಇದೆ. ಇವತ್ತು ಸಂಪೂರ್ಣ ಕಾನೂನು ಸುವ್ಯವಸ್ಥೆ ಚಿಂತಾಮಣಿ ತಾಲೂಕಿನಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹುಸಿಯಾಗಿದೆ, ಕುಸಿತ ಕುಸಿತ ಆಗಿದೆ. ಇವತ್ತು ಸಾರ್ವಜನಿಕರು ಇವತ್ತು ಕೈಯಲ್ಲಿ ಜೀವ ಇಟ್ಕೊಂಡು ಓಡಾಡುವಂಥ ಪರಿಸ್ಥಿತಿ ಆಗಿದೆ. ಇವತ್ತು ಅಪ್ಪರ್ ಹ್ಯಾಂಡ್ ಆಗಿದ್ದಾರೆ. ಈಗ ನಾ ಈಗಾಗಲೇ ನಾನು ಉಲ್ಲೇಖ ಮಾಡಿದ್ದೀನಿ ಯಾರ್ಯಾರು ಅಪ್ಪರ್ ಹ್ಯಾಂಡ್ ಆಗಿದ್ದಾರೆ ಅಂತ. ಇವ್ರದ್ದು ನಡೀತಾ ಇರೋದು ಇವತ್ತು, ಇವ್ರದ್ದು ನಡೀತಾ ಇರೋದು ಇವತ್ತು. ಸಾರ್ವಜನಿಕರು ಇವತ್ತು ಭಯಭೀತರಾಗಿದ್ದಾರೆ. ಎಲ್ಲಿ ಆಚೆ ಹೋದ್ರೆ ನಾವು ಮನೆಗೆ ಬರ್ತೀವೋ ಇಲ್ವೋ ಅನ್ನುವಂಥ ಭಯಭೀತರಾಗಿದ್ದಾರೆ. ನಾವು ಕೂಡ ಹತ್ತು ವರ್ಷ ಆಡಳಿತ ಮಾಡಿದ್ದೀವಿ, ಇಂಥ ಪರಿಸ್ಥಿತಿ ಇರಲಿಲ್ಲ, ಇಂಥ ಪರಿಸ್ಥಿತಿ ಇರಲಿಲ್ಲ. ನಾನು ನಾನೇ ಹೇಳ್ತಾ ಇದ್ದೀನಿ, ಯಾವುದೇ ಪಕ್ಷ ಆಗಿದ್ರು ಕೂಡ ರೌಡಿ ಚಟುವಟಿಕೆ, ಅನೈತಿಕ ಚಟುವಟಿಕೆ ಎಡೆಮುರಿ ಕಟ್ಟಬೇಕು ಅನ್ನುವಂಥದ್ದನ್ನು ಹೇಳ್ತಾ ಇದ್ದೆ ನಾನಿದ್ದಾಗ.